Mukavada ಮೀಡಿಯಾಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಏನು ಫೋಕಸ್ ಚಾರಿಟೇಬಲ್ ಟ್ರಸ್ಟ್ ಅವರ ವತಿಯಿಂದ ಉಚಿತ ಕಣ್ಣಿನ ತಪಾಸಣೆ, ಉಚಿತ ಕನ್ನಡಕ ವಿತರಣೆ ಹಾಗೂ ಆರೋಗ್ಯ ತಪಾಸಣೆ ಸೇರಿದಂತೆ ರಕ್ತದಾನ ಶಿಬಿರ ಎಂಬ ಸಮಾಜ ಸೇವೆಯ ಕಾರ್ಯಕ್ರಮವನ್ನು ಬೆಂಗಳೂರಿನ ಗಾಂಧಿನಗರದಲ್ಲಿ ಏರ್ಪಡಿಸಿದ್ರು. ಏನು ಈ ಒಂದು ಫೋಕಸ್ ಚಾರಿಟೇಬಲ್ ಟ್ರಸ್ಟ್ನ ಮೂರನೆಯ ವಾರ್ಷಿಕೋತ್ಸವ ಇದೇ ತಿಂಗಳು ಎಂಟನೇ ತಾರೀಕು ಗಾಂಧಿನಗರದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಸಮಾಜ ಸೇವೆಯ ಕಾರ್ಯಕ್ರಮವನ್ನು ಅವರು ಏರ್ಪಡಿಸಿದ್ದಾರೆ. ಇಂಥ ಒಂದು ಜನಸ್ನೇಹಿ ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಭಾಗವಹಿಸಿ ತಮ್ಮ ಆರೋಗ್ಯ ತಪಾಸಣೆಯನ್ನು ಕೂಡ ಮಾಡಿಸ್ಕೊಂಡಿದ್ದಾರೆ. ಯಾಕಂದರೆ ಈ ಒಂದು ಕಾರ್ಯಕ್ರಮ ಸಾಕಷ್ಟು ಜನ ಬಡವರಿಗೆ ಸಹಾಯ ಆಗ್ತಾ ಇದೆ. ಯಾರೆಲ್ಲ ಒಂದು ಕಣ್ಣಿಗೆ ಸಂಬಂಧಪಟ್ಟಂಥ ಸಮಸ್ಯೆಯನ್ನು ಹೊಂದಿದ್ದಾರೆ, ಸೊ ಅವರಿಗೆ ಹೊರಗಡೆ ಹೋಗಿ ಸಾವಿರಾರು ರೂಪಾಯಿಯನ್ನು ಕೊಟ್ಟು ಚಿಕಿತ್ಸೆ ಭರಿಸೋದು ಕಷ್ಟ ಆಗುತ್ತೆ. ಹೀಗಾಗಿ ಇದು ಸಾಕಷ್ಟು ಬಡವರಿಗೆ ಸಹಾಯ ಆಗ್ತಾ ಇದೆ. ಈ ಒಂದು ಜನಸ್ನೇಹಿ ಕಾರ್ಯಕ್ರಮಕ್ಕೆ ಸಾವಿರಾರು ಜನರು ಭಾಗವಹಿಸಿ ತಮ್ಮ ಆರೋಗ್ಯ ತಪಾಸಣೆಯನ್ನು ಮಾಡಿಸ್ಕೊಂಡಿದ್ದಾರೆ. ಈ ಒಂದು ಸುಂದರ ಕಾರ್ಯಕ್ರಮಕ್ಕೆ ಕೆಲವರು ಗಣ್ಯರು ಭೇಟಿ ಕೊಟ್ಟು ಉಚಿತ ಕನ್ನಡಕವನ್ನು ಕೂಡ ವಿತರಣೆ ಮಾಡಿದ್ದಾರೆ. ಫ್ರೆಂಡ್ಸ್, ಹಾಗಾದರೆ ಈ ಕಾರ್ಯಕ್ರಮದ ಬಗ್ಗೆ ಸಾರ್ವಜನಿಕರು, ಗಣ್ಯರು ಮತ್ತು ಇಂತಹ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದಂತಹ ಪದಾಧಿಕಾರಿಗಳು Mukavada Mediaದೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದಾರೆ. ಹಾಗಾದರೆ ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ಗಣಸಿ ಸದಾನಂದ್ ಅವರು ಸರ್ ಅವರು ಅವರಿಗೆ ಕನ್ನಡಕ ವಿತರಣೆಯನ್ನ ಮಾಡ್ತಾ ಇದ್ದಾರೆ. ಫೋಕಸ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಎಲ್ಲ ಪದಾಧಿಕಾರಿಗಳಿಂದ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಹೆಸರು ಆಜಪ್ಪ ಅಂತೇಳಿ, ರಾಯಚೂರು ಜಿಲ್ಲೆ ದೇವದುರ್ಗ ತಾಲೂಕು ನಿಲುವಂಜಿ. ನಾವು ಈ ಶಿಬಿರವನ್ನು ನೋಡಿ ಬಹಳ ಸಂತೋಷ ಆಯಿತು. ಈ ಶಿಬಿರದಲ್ಲಿ ನಮಗೆ ಬಹಳ ಕನ್ನಡಕವನ್ನು ಕೊಟ್ಟು ಒಳ್ಳೆ ಏನಪ್ಪ ಅಂತಂದ್ರೆ ಸ್ಕೋಪ್ ಮಾಡಿದರು. ಒಳ್ಳೆ ಬಂದಂಥ ಒಂದು ಬಡ ಜನರಿಗಾಗಲಿ, ಈ ನಾವು ಬೇರೆ ಆಸ್ಪತ್ರೆಗೆ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ ಖರ್ಚು ಮಾಡಬೇಕಾಗ್ತದೆ. ಅಂಥದ್ರಲ್ಲಿ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ಈ ಕಾರ್ಯಕ್ರಮ ನಿರಂತರವಾಗಿ ನಡೀಲಿ, ಬಂದಂಥ ಒಂದು ಬಡವರಿಗೆ ಇದೊಂದು ಸಹಾಯ ಮಾಡಲಿ ಅಂತಕ್ಕಂಥದ್ದು ನಾನು ಅವರಲ್ಲಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಅಧ್ಯಕ್ಷರಿಗೂ ಮತ್ತು ಉಪಾಧ್ಯಕ್ಷರಿಗೂ, ಸೇವಾ ಸಮಿತಿಯವರಿಗೂ ಕೂಡ, ಎಲ್ಲಾ ಸಮಿತಿಯವರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಸರ್, ಇದೇ ಟೆಸ್ಟ್ ಮಾಡಿಸಿದ್ರೆ ಹೊರಗಡೆ ಎಷ್ಟಾಗ್ತಾ ಇತ್ತು?
ಹ್ಞೂ, ಅದು ಟೆಸ್ಟ್ ಹೊರಗಡೆ ಆದರೆ ಎರಡು ಸಾವಿರ ಆಗ್ಬೋದು, ಮೂರು ಸಾವಿರ ಆಗ್ಬೋದು. ಈ ಕನ್ನಡಕ್ಕೆ ಬರೋದು ಸಾವಿರ, ಎರಡು ಸಾವಿರ ಬರ್ಬೋದು. ಏನು
ಈ ತರ ಇವರು ಉಚಿತವಾಗಿ ಕನ್ನಡಕ ಕೊಟ್ಟಿದ್ದಾರಲ್ಲ, ನಿಮ್ಗೆ ಇವಾಗ ಎಷ್ಟು ಸಂತೋಷ ಆಗ್ತಾ ಇದೆ?
ಹಾಂ, ಹೌದು, ಭಾಳ ಸಂತೋಷ ಆಯ್ತು ನಮ್ಗೆ, ಭಾಳ ಸಂತೋಷ ಆಯ್ತು. ಅವರೊಂದು ಕಣ್ಣು ಕೊಟ್ಟಿದ್ದಂಗೆ ಆಗ್ಯಾವ ನಮ್ಗೆ.
ಗಣಸಿ ಸದಾನಂದ ಸ್ವಾಮಿ ಇವತ್ತೊಂದು ಮೆಜೆಸ್ಟಿಕ್ ಹೃದಯ ಭಾಗದಲ್ಲಿ ಒಂದು ಅತ್ಯುತ್ತಮವಾದ ಕೆಲಸನ ನಮ್ಮ ಫೋಕಸ್ ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ಮಾಡ್ತಾ ಇದ್ದಾರೆ. ಇದು ಮೂರನೇ ವರ್ಷದ್ದು.
ನಿಜವಾಗ್ಲೂ ಖುಷಿಯಾಗುತ್ತೆ. ನಮ್ಮ ರೋಷನ್ ಅವರು ಇರ್ಬೋದು, ಅವ್ರ ತಂಡ ಎಲ್ಲದ ಪದಾಧಿಕಾರಿಗಳು ಮತ್ತು ಗಾಂಧಿನಗರ ಸುತ್ತಮುತ್ತ ಇಂಥ ಕೆಲಸಗಳು ಯಾರೂ ಮಾಡಿರಲಿಲ್ಲ. ಇಂಥ ಕೆಲಸಗಳು ನಿರಂತರವಾಗಿ ನಡೀಲಿ, ನಮ್ಮ ಸಹಕಾರ ಕೂಡ ಇರುತ್ತೆ. ನಿಜವಾಗ್ಲೂ ರೋಷನ್ ಮತ್ತು ಅವ್ರ ತಂಡದವರಿಗೆ ನಾನು ಶುಭ ಕೋರ್ತೀನಿ. ಈ ಇದನ್ನ ಎಲ್ಲರೂ ಬಳಸ್ಕೋಬೇಕು. ಆ ಕಣ್ಣಿಂದಿರ್ಬೋದು, ಆರೋಗ್ಯ ಇರ್ಬೋದು, ಬಿ ಪಿ, ಶುಗರು ಎಲ್ಲ ವೈದ್ಯರನ್ನ ಕರೆಸಿ ಒಂದೇ ವೇದಿಕೆಯಲ್ಲಿ, ಅದಲ್ಲದೆ ವಿಶೇಷವಾಗಿ ಆ ಕನ್ನಡಕಗಳನ್ನ ಉಚಿತವಾಗಿ ನೀಡ್ತಾ ಇರೋದು ತುಂಬಾ ಖುಷಿ ಆಗುತ್ತೆ. ಎಲ್ರಿಗೂ ಧನ್ಯವಾದಗಳು.
ನಮ್ಮ ಹೆಸರು ಶಾರದಾ ಸಿಂಗ್ ಅಂದ್ಬಿಟ್ಟು, ನಾವು ಫೋಕಸ್ ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರು ಮಾತಾಡ್ತಾ ಇರೋದು. ಆ, ನಾವು ಟ್ರಸ್ಟ್ ಇದು ಮೂರನೇ ವರ್ಷದ್ದು. ಮೂರನೇ ವರ್ಷ ಆಗಿರೋದ್ರಿಂದ ಸ್ವಲ್ಪ ಹೆಲ್ತ್ ಎಲ್ಲ ಜನಗಳಿಗೆ ಹೆಲ್ತ್ ಚೆಕಪ್ಪು, I checkup ಮತ್ತು ಬ್ಲಡ್ ಡೊನೇಟ್ ಇದ್ರೆ ಬ್ಲಡ್ ಡೊನೇಟ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಎಲ್ಲ ಫ್ರೀ, ವಿತ್ ಕನ್ನಡಕನೂ ಕೊಡ್ತಾ ಇದ್ದೀವಿ. ಪವರ್ ಇರೋರಿಗೆ ವಿತ್ ಕನ್ನಡಕನೂ ಕೊಡ್ತೀವಿ. ಆಮೇಲೆ ಮತ್ತೆ ನಾವು ಇದು ಇದೇ ಅಂತಲ್ಲ, ಮುಂದೆನೂ ತುಂಬ ಕಾರ್ಯಕ್ರಮಗಳು ಮಾಡ್ಕೊಂಡು ಬಂದಿದ್ದೀವಿ, ಮುಂದೆನೂ ಮಾಡ್ತೀವಿ. ಇದು ಇದರಲ್ಲಿ ಯಾವುದೇ ಇದಿಲ್ಲ, ಯಾವ ರಾಜಕೀಯದಾಗಲಿ ಯಾವ ಸಂಘಟನೆ ಯಾವುದೇ, ನಮ್ಮದು ಓನು ಫೋಕಸ್ ಚಾರಿಟೇಬಲ್ ಟ್ರಸ್ಟ್.
ಇವಾಗ ಉಚಿತ ಕನ್ನಡಕ ನೀವು ವಿತರಿಸ್ತಾ ಇದ್ದೀರಲ್ಲ, ಇದು ನೀವು ಎಷ್ಟು ವಿತರಿಸ್ತಾ ಇದ್ದೀರಾ ಮೇಡಮ್?
ಹಾಂ ಸರ್, ನಮ್ಮದು ಟಾರ್ಗೆಟ್ ಒಂದು ಫೈವ್ ಹಂಡ್ರೆಡ್ವರೆಗೂ ತೊಗೊಂಡು ಬಂದಿದ್ದೀವಿ. ಆದರೂ ಶಾರ್ಟೇಜ್ ಬಂದರೆ ನಾವು ಅವ್ರಿಗೆ ಬರ್ಕೊಡ್ತೀವಿ. ನಾಳೆ ಬಂದು ಇಲ್ಲೇ ನಮ್ದು ಆಫೀಸ್ ಇರೋದ್ರಿಂದ ಬಂದು ನೀವು ಕಲೆಕ್ಟ್ ಮಾಡ್ಕೊಬೋದು ಅಂತ ಹೇಳ್ತೀವಿ. ಪವರ್ ಇದ್ದರೆ, ತುಂಬ ಪವರ್ ಇರೋರಿಗೆ ಆಪ್ರೇಷನ್ಗೆ ಹೇಳ್ತೀವಿ ನಾವು. ಅಲ್ಲಿ ಅಲ್ಲೂ ನಾವು ಉಚಿತವಾಗಿ ಅವ್ರಿಗೆ ಸರ್ಜರಿ ಮಾಡಿಸ್ತೀವಿ. ನಮ್ಮ ಹತ್ರ ಹೆಲ್ತ್ ಕಾರ್ಡ್ ಯಶಸ್ವಿನಿನೂ ಇದೆ, ಅದರಿಂದ ಯಾರಿಗೂ ಒಂದು ರೂಪಾಯಿ ಕೊಡೋಂಗಿಲ್ಲ.
ಮೇಡಮ್ ಇವಾಗ
ಆ ಹೆಲ್ತ್ ಕಾರ್ಡ್ ಯಶಸ್ವಿನಿ ಇದು ಅಂತ ಗೌರ್ಮೆಂಟಿಂದನೇ ಕಳ್ಸಿರೋದು, ಅದರಿಂದಲೂ ಅವ್ರಿಗೆ ಸರ್ಜರಿ ಮಾಡಿಸ್ತೀವಿ.
ಮೇಡಮ್ ಇದ್ರ ಇದ್ರ ನಿಮ್ಮ ಈ ಒಂದು ಪ್ರೋಗ್ರಾಮ್ ಬಗ್ಗೆ ಪಬ್ಲಿಕ್ ಇಂದ ಯಾವ ರೀತಿ ರೆಸ್ಪಾನ್ಸ್ ಇದೆ ಮೇಡಮ್?
ಬರ್ತಾ ಇದೆ ಸರ್, ತುಂಬಾನೇ ಬರ್ತಾ ಇದೆ ಪಬ್ಲಿಕ್ಕಿಂದ. ತುಂಬಾನೇ ಎಲ್ಲ ಕಡೆನೂ ಅನೌನ್ಸ್ ಮಾಡಿದ್ದೀವಿ ನಾವು. ಇಡೀ ಗಾಂಧಿನಗರ ಅಲ್ದಲೆ ಬೇರೆ ಕಡೆನೂ ಕೊಟ್ಟಿದ್ದೀವಿ. ಬ ಬಂದು ಅವರು ಸ್ವಇಚ್ಛೆಯಿಂದ ಮಾಡ್ಕೊಂಡು ಹೋದ್ರೆ ಖಂಡಿತ ಮಾಡ್ಕೊಡ್ತೀವಿ ನಾವು. ಯಾರ ಹತ್ರ ಒಂದು ರೂಪಾಯಿ ಇಲ್ಲ, ಎಲ್ಲ ಫ್ರೀ ಇರೋದ್ರಿಂದ ಬಂದು ಅವರು ಮಾಡ್ಕೊಂಡು ಹೋಗ್ಬೋದು.
ಮೇಡಮ್, ಇವಾಗ ಇಂಥ ಶಿಬಿರಗಳನ್ನ ಬ್ಯಾಂಗ್ಳೂರಲ್ಲಿ ತುಂಬಾ ಜನ ಮಾಡ್ತಾ ಇದ್ದಾರೆ. ಕೆಲವು ಹಳ್ಳಿಗಳಲ್ಲಿ ಇಂಥ ಶಿಬಿರ ಮಾಡಿದ್ರೆ ಚೆನ್ನಾಗಿರ್ಬೋದು ಅಂತ ನಮ್ಮ ಮೀಡಿಯಾ ಅವರ ಪ್ರಶ್ನೆ.
ಹೌದು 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 ಸರ್. ನಾವು ನೆಕ್ಸ್ಟ್ ನಾವು ಇವಾಗ ಮೊನ್ನೆನೂ ಒಂದು ಗುಂಡ್ಲುಪೇಟೆಯಲ್ಲಿ ಕಾಡು ಬುಡಕಟ್ಟಿ ಜನಾಂಗದವ್ರಿಗೆ ಹೋಗ್ಬಿಟ್ಟು ಬ್ಲಾಂಕೆಟ್ಸ್ ಇಂದ ಹಿಡಿದು ಮತ್ತೆ ಸ್ಯಾರಿ ಅವ್ರಿಗೆ ಏನ್ ಬೇಕು ಅನ್ನೋ ಇದು ಅದನ್ನ ಕೊಟ್ಬಿಟ್ಟು ಬಂದಿದ್ದೀವಿ. ಅದೆಲ್ಲ ಇದೆ ನಮ್ಮ ಹತ್ರ ರೆಕಾರ್ಡ್ ಎಲ್ಲ ಕೊಟ್ಬಿಟ್ಟು ಬಂದೀವಿ. ಮುಂದೆ ಅಲ್ಲಿಗೆ ಹೋಗ್ಬೇಕು ಅಂತ ಆಸೆ ನಮ್ಗೆ ಅಷ್ಟೇ. ಇದು
ಇಲ್ಲ ಮೇಡಮ್, ಮುಂದಿನ ದಿನಗಳಲ್ಲಿ ನಿಮ್ಮ ನಿಮ್ಮ ಇಂಥ ಕೆಲಸಕ್ಕೆ ನಮ್ಮ ಮೀಡಿಯಾನು ಕೈ ಜೋಡಿಸುತ್ತೆ.
ಖಂಡಿತ ಹೋಗ್ತೀವಿ ಸರ್, ಖಂಡಿತ. ದಯವಿಟ್ಟು ಖಂಡಿತ.
ಎಲ್ಲರೂ ಸೇರ್ಕೊಂಡು ಒಳ್ಳೆ ಕೆಲಸ ಮಾಡೋಣ sir.
Thank you thank you sir. ನಾವು ಖಂಡಿತ ನೆಕ್ಸ್ಟ್ ಹೋಗ್ಬೇಕಾದ್ರೆ ನಿಮ್ಗೆ ಇನ್ಫಾರ್ಮ್ ಮಾಡ್ತೀವಿ. ಹೋಗ್ಬಿಟ್ಟು ನಾವು ಅಲ್ಲೂ ಜನಗಳಿಗೆಲ್ಲ ಇದು ಮಾಡಿ ಬರ್ಬೇಕು ಅನ್ನೋದೇ ನಮ್ಮ ಆಸೆ.
ನನ್ನ ಹೆಸರು ಆಸಿಫ್ ಅಂತ, ಫೋಕಸ್ ಚಾರಿಟಬಲ್ ಟ್ರಸ್ಟಿ ನಾನು. ಆ, ಆಮೇಲೆ ರೋಷನ್ ಇದ್ದಾರೆ, ನಮ್ಮ ಪ್ರೆಸಿಡೆಂಟ್ ಶಾರದಾ ಮೇಡಮ್ ಅಂತ. ನಾವೀಗ ಇಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ, ಬ್ಲಡ್ ಕ್ಯಾಂಪು, I camp ಆಗಲಿ, ಆ ಥರ ಕಾರ್ಯಕ್ರಮ ಮಾಡಿದ್ದೀವಿ. ನಮ್ಮ ಮೂಲ ಉದ್ದೇಶ ಏನು ಅಂತಂದರೆ, ನಾವು ಪ್ರತಿಯೊಂದು ಹಳ್ಳಿಗೂ ಹೋಗಿ ಇದೇ ಥರ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಇದ್ದೀವಿ. ಯಾಕಂದರೆ ತುಂಬ ಬಡವರು ಇವಾಗ ಗುಲ್ಬರ್ಗದಿಂದ ಬಂದ್ಬಿಟ್ಟು ಇಲ್ಲಿ ಗ್ಲಾಸ್ ತೊಗೊಂಡು ಹೋಗಿದ್ದಾರೆ, ಬಳ್ಳಾರಿಯಿಂದ ಬಂದ್ಬಿಟ್ಟು ಇಲ್ಲಿ ಗ್ಲಾಸ್ ತೊಗೊಂಡು ಹೋಗಿದ್ದಾರೆ. ನಾವು ಉಚಿತವಾಗಿ ಗ್ಲಾಸ್ ಕೊಡ್ತೀವಿ. ಯಾಕಂದರೆ ಕಣ್ ಟೆಸ್ಟ್ ಅವ್ರಿಗೆ, ಎಕ್ಸಾಂಪಲ್ ಇವಾಗ ಒಂದು ಹಾಸ್ಪಿಟ್ಲಿಗೆ ಹೋದರೆ ಐ ಟೆಸ್ಟಿಗೆ ಸಾವಿರ ರೂಪಾಯಿ ಇರುತ್ತೆ. ಆಮೇಲೆ ಕನ್ನಡಕ ಬೇಕು ಅಂತ ಹೇಳಿದ್ರೆ ಮಿನಿಮಮ್ ಒಂದು, ಹೌದು, ಒಂದು ಎರಡು ಸಾವಿರ ರೂಪಾಯಿ ಬೇಕು, ಮೂರು ಸಾವಿರ ರೂಪಾಯಿ ಬೇಕು.
ಇನ್ನೂ ಜಾಸ್ತಿ, ಇನ್ನೂ ಜಾಸ್ತಿ ಅಂತ ಹೇಳಿ. ಅಯ್ಯ, ನಾವೆಲ್ಲ ನೋಡಿ ಬಂದು.
ಬಡವರಿಗೆ ಹೋಗೋಕ್ಕಾಗಲ್ಲ. ನಮ್ಮ ಮೂಲ ಉದ್ದೇಶ ಏನು ಅಂತಂದ್ರೆ, ನಾವು ಪ್ರತಿಯೊಂದು ಹಳ್ಳಿಗೂ ಹೋಗಿ ಇದೇ ಥರ ಸಣ್ಣ ಪುಟ್ಟ ಒಂದು ಕ್ಯಾಂಪ್ ಮಾಡಿ ಬಡವರಿಗೆ ಹೆಲ್ಪ್ ಆಗಲಿ ಅಂತ ಒಂದು ಕಾರ್ಯಕ್ರಮನ ಮಾಡ್ಕೊಂಡ್ ಬರೋಣ ಅಂತ ನಮ್ಮ ಉದ್ದೇಶ. ಹಾಗೂ ವಿಧ ವಿವಿಧ ಥರದ ಸಾಮಾಜಿಕ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂಡ್ ಬಂದಿದ್ದೀವಿ. ಅದೇ ಥರ ಈ ಗುಂಡ್ಲುಪೇಟೆ ಕಡೆ ಈ ಟ್ರೈಬಲ್ ಕಮ್ಯುನಿಟಿ ಇದ್ದಾರೆ, ಅವ್ರಿಗೆ ಈ ಬಟ್ಟೆ ವಿತರಣೆ ಆಗಲಿ, ಆಮೇಲೆ ಅವ್ರಿಗೆ ಏನೂ ಇಲ್ಲದೆ ಇರೋಂಥ ಒಂದು ಪರಿಸ್ಥಿತಿ ಇದ್ದಾರೆ ಅಲ್ಲಿ. ಯಾಕಂದ್ರೆ ಚಾಪೆ, ಆಮೇಲೆ ಅವ್ರಿಗೆ ಚಪ್ಪಲಿಗಳು ಅದೆಲ್ಲ ನಾವು ತಗೊಂಡೋಗಿ ಒಂದು ಸಣ್ಣ ಅಳಿಲು ಸೇವೆ ನಾವು ಮಾಡ್ತಾ ಇದ್ವಿ. ಫೋಕಸ್ ಚಾರಿಟೇಬಲ್ ಟ್ರಸ್ಟು ಇನ್ನು ಪ್ರತಿಯೊಂದು ಕರ್ನಾಟಕದಾದ್ಯಂತ ಪ್ರತಿಯೊಂದು ಜಿಲ್ಲೆಗೂ ಹೋಗಿ, ಪ್ರತಿಯೊಂದು ಹಳ್ಳಿಗೂ ಹೋಗಿ ಈ ಥರ ಒಂದು ಸಣ್ಣ ಕಾರ್ಯಕ್ರಮ ಮಾಡೋಣ ಅಂತ ನಮ್ಮ ಮೂಲ ಉದ್ದೇಶ ಇದೆ.
ಸರ್, ನಿಮ್ಮ ಈ ಒಂದು ಟ್ರಸ್ಟ್ಗೆ ಸರ್ಕಾರದ ಕಡೆಯಿಂದ ಏನಾದ್ರು ಸಹಾಯ ಸಿಗ್ತಾ ಇದೆಯಾ?
ಸರ್ಕಾರದ ಕಡೆಯಿಂದ ನಾವು ಸಹಾಯ ಯಾವತ್ತೂ ಕೇಳಿಲ್ಲ ಸರ್. ನಮಗೆ ನಾವು ನಮ್ಮ ಕೈಯಿಂದ, ನಮ್ಮ ಫ್ರೆಂಡ್ ಸರ್ಕಲ್ ಇದೆ ನಮ್ದು, ನಮ್ಮ ಸರ್ಕಲಿಂದ ನಾವು ಕಲೆಕ್ಟ್ ಮಾಡ್ಬಿಟ್ಟು ಈ ಥರ ಒಂದು ಪ್ರೋಗ್ರಾಮ್ಗಳು ಒಂದು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸರ್ಕಾರದಿಂದ ಸವಲತ್ತು ಕೇಳಿಲ್ಲ, ಯಾವುದೂ ಕೇಳಿಲ್ಲ. ನಮ್ಮ ಕೈಯಲ್ಲಾದ ಒಂದು ಅಳಿಲು ಸೇವೆ ಅನ್ಬೋದು, ಅದನ್ನ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಮೂಲ ಉದ್ದೇಶ ಪ್ರತಿಯೊಂದು ಹಳ್ಳಿಗೆ ಹೋಗಿ ಈ ಥರ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ.
ಹಂಗ.
ಯಾಕಂದ್ರೆ ಬಡವರು ಇರ್ತಾರೆ, ಅವ್ರಿಗೆ ಗ್ಲಾಸ್ ತಗೊಳ್ಳೋಕ್ಕೆ ದುಡ್ಡಿರಲ್ಲ ಅವ್ರ ಹತ್ರ. ಅದಕ್ಕೆ ನಾವು ಒಂದು ಗ್ಲಾಸ್ ಫ್ರೀಯಾಗಿ ಕೊಡೋಣ, ನಮಗೆ ಬೇರೆ ಕಡೆಯಿಂದ ಇದು ಮಾಡುತ್ತಾರೆ, ಆವಾಗ ಪಬ್ಲಿಕ್ ಒಂದು ಹೆಲ್ಪ್ ಆಗುತ್ತೆ ಅಂತ ಒಂದು ಉದ್ದೇಶಕ್ಕೋಸ್ಕರ ನಾವು ಈ ಥರ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದೀವಿ.